ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೇಳಿದ್ರೆ ನಾನು ಸಹ ಆರಾಮದೇನ್ರಿ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಸಿಂಪಲ್ಲಾಗಿ ಚಪಾತಿ ಜೊತೆ ಮತ್ತು ಪೂರಿ ಜೊತೆ ತಿನ್ನುವಂಥ ಬಾಜಿ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಯಾವುದಪ್ಪ ಅಂತಂದ್ರೆ ಬೀನ್ಸ್ ಬಾಜಿ ಮಾಡೋದು ಹೆಂಗಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಬೀನ್ಸ್ ಅಂತ ಅಷ್ಟೇ ಅಲ್ಲ, ಟೊಮೆಟೊ ಸ್ವಲ್ಪ ಜಾಸ್ತಿ ತೊಗೊಂಡು ಟೊಮ್ಯಾಟೊ ಪ್ಲಸ್ ಬೀನ್ಸ್ನ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡೋಕೆ ಬಂದಿದ್ದೀನಿ ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಕ್ರಿ. ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ ರೀ. ಸೊ ನೋಡಕತ್ತಿರ್ಬೋದು ನೀನು ಇವಾಗ ನಾವು ಏನೇನು ತೋರಿಸ್ತಿದ್ದೀನಿ ಅಂದ್ರೆ ಆಲ್ರೆಡಿ ಹೆಚ್ಕೊಂಡ್ಬಿಟ್ಟು ಬೀನ್ಸ್ ಇಟ್ಕೊಂಡೇನಿ ರೀ, ಟೊಮ್ಯಾಟೊ ಇಟ್ಕೊಂಡಿದ್ದೆ, ಉಳ್ಳಾಗಡ್ಡಿ ಇಟ್ಕೊಂಡಿದ್ದೆ. ಅದಾದಮೇಲೆ ಸ್ವಲ್ಪ 2ರಿಂದ 3 ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೆ. ಸೊ ಅದೆಲ್ಲವನ್ನು ಹೆಚ್ಚಿಟ್ಕೊಂಡೇನಿ ರೀ. ಇವಾಗ ಒಗ್ಗರಣೆ ಹಾಕೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ಕೊಡಾಕತ್ತೀನಿ ರೀ. ಸೊ ಒಂದು ಬಾಳ್ಗೆ ಇಟ್ಟು ಎಣ್ಣೆ ಕಾಯಕ್ಕೆ ಬಿಟ್ಟಿದ್ದೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊಂಡೇನಿ ರೀ. ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡೇನಿ ರೀ. ಅದಾದಮೇಲೆ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡೆ ಹಾಕ್ಕೊಂಡೇನಿ ರೀ, ಸಣ್ಣದಾಗಿ ಹೆಚ್ಕೊಂಡಿರುವಂಥದ್ದು. ಸೊ ಅವನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಉಳ್ಳಾಗಡ್ಡೆ ಬಂದುಬಿಟ್ಟು ಗೋಲ್ಡನ್ ಕಲರ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಹಾಗೆ ಬಂದುಬಿಟ್ಟು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದರೆ ಬೇಗ ಒತ್ತುವ ಚಾನ್ಸಸ್ ಇರುತ್ತೆ ರೀ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮು ಅಥವಾ ಹೈ ಫ್ಲೇಮಲ್ಲಿ ಇಟ್ಕೊಳಕ್ಕೆ ಹೋಗಬೇಡ್ರಿ. ಓಕೆ, ಮತ್ತು ಅದೆಲ್ಲ ಫ್ರೈ ಆದಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ನಾವು 2ರಿಂದ 3 ಹೆಚ್ಕೊಂಡೇನಿ ರೀ. ಯಾಕೆ ಸ್ವಲ್ಪ ತೊಗೊಂಡೇನಿ ಅಂತಂದ್ರೆ ಮತ್ತೆ ನಾನು ಅಚ್ಕಾರದ ಪುಡಿನ ಆ್ಯಡ್ ಮಾಡ್ತೇನಲ್ರಿ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಸ್ವಲ್ಪನೇ ತೊಗೊಳ್ರಿ, ಭಾಳ ತೊಗೊಳಕ್ಕೆ ಹೋಗಬೇಡ್ರಿ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮ್ಯಾಟೊನ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಸ್ವಲ್ಪ ಹಣ್ಣಾಗಿರುವಂಥ ಟೊಮ್ಯಾಟೊ ತೊಗೊಂಡ್ರೆ ಇನ್ನೂ ರುಚಿ ಬರ್ತೈತ್ರಿ ಪಲ್ಯ. ಹಾಗಾಗಿ ಸ್ವಲ್ಪ ಹಣ್ಣಾಗಿರುವಂಥ ಟೊಮ್ಯಾಟೊನ 2 ನಾನು ಹೆಚ್ಕೊಂಡಿದ್ದೀನಿ ರೀ, ದೊಡ್ಡ ದೊಡ್ಡ. ಸಣ್ಣವಿದ್ವಂದ್ರೆ 3 ತೊಗೊಳ್ರಿ, ದೊಡ್ಡವಿದ್ವಂದ್ರೆ 2 ಸಾಕ್ರಿ. ಅವೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಸೊ ಈ ರೀತಿ ಫ್ರೈ ಆಗ್ಬೇಕ್ರಿ. ಫ್ರೈ ಆದಮೇಲೆ ನಾನು ಇಲ್ಲಿ ಮಸಾಲೆ ತೋರ್ಸಾಕೋತೇನೆ ರೀ. ಯಾವ್ದ್ಯಾವ್ದು ಅಂತಂದ್ರೆ ಗರಂ ಮಸಾಲ ತೊಗೊಂಡೇನಿ ರೀ, ಆಮೇಲೆ ಧನಿಯಾ ಪೌಡ್ರ್ ತೊಗೊಂಡೇನಿ ರೀ, ಮತ್ತು ಹಳದಿ ತೊಗೊಂಡೇನಿ ರೀ, ಅರ್ಶಿಣ ಪುಡಿ, ಮತ್ತು ಅಚ್ಚ ಖಾರದ ಪುಡಿ ತೊಗೊಂಡೇನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ ರೀ, ಮತ್ತು Vegetable masala ತೊಗೊಂಡೇನಿ ರೀ. ಇವೆಲ್ಲ ಮಸಾಲ ಹಾಕೊಂಡ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಯಾಕಂದರೆ ಮಸಾಲ ವಾಸನೆ ಇರೋದಕ್ಕೆ ಸ್ಮೆಲ್ಲು ಹಸಿ ಹಸಿಯಾಗಿ ಬರ್ತೈತೆ ರೀ. ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆಂದಾಗ ಫ್ರೈ ಮಾಡ್ಕೊಳ್ರಿ. ಸೊ ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಅದಕ್ಕಿಂತ ಮುಂಚೆ 2 ನಿಮಿಷ ಹಂಗೆ ಬಿಟ್ಬಿಟ್ಟು ನೀರು ಹಾಕ್ಕೊಳ್ಳೋದು ಬ್ಯಾಡ್ರಿ, ಯಾಕಂದರೆ ಟೊಮ್ಯಾಟೊಲಿರುವ ಹಸಿ ವಾಸನೆ ಎಲ್ಲ ಹೋಗಿ ಅದೇ ಹಾಗೆ ನೀರು ಬಿಡುತ್ತೆ. ಇವಾಗ ನೋಡಕತ್ತಿರ್ಬೋದು ನೀವು, ಎಣ್ಣೆ ಎಲ್ಲ ಬಿಟ್ಕೊಂಡೈತೆ. ಸೊ ಹಸಿ ವಾಸನೆ ಎಲ್ಲ ಹೋಗಿ ಟೊಮ್ಯಾಟೊ ಎಲ್ಲ ನೀರು ಬಿಟ್ಕೊಂಡೈತ್ರಿ. ಇದು ಇವಾಗ ಪರ್ಫೆಕ್ಟಾಗಿ ಬೀನ್ಸ್ ಪಲ್ಯಗೆ ಕರಿಯಾಗಿ ರೆಡಿ ಆಗೈತ್ರಿ.
ಸೊ ಇವಾಗ ನಾನಿಲ್ಲಿ ಬೀನ್ಸ್ನ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡೇನಿ ರೀ. ಯಾಕಂದ್ರೆ ಹಂಗೆ ಹಾಕೊಂಡ್ರಿ ಅಂತಂದ್ರೆ ಅದು ಜಾಸ್ತಿ ಕುದಿಯೋದಕ್ಕೆ ಟೈಮ್ ತೊಗೊತೈತ್ರಿ. ಹಾಗಾಗಿ ಸ್ವಲ್ಪ ಅಂದರೆ ಸ್ವಲ್ಪನೇ ಫ್ರೈ ಮಾಡಿಕೊಂಡು ನೀವು ಕುದಿಯೋದಕ್ಕೆ ಬಿಟ್ರೆ ಜಲ್ದಿನ ಫ್ರೈ ಆಕೈತ್ರಿ ಮತ್ತು ಜಲ್ದಿನ ಕುದಿತೈತ್ರಿ. ಹಾಗಾಗಿ ಸ್ವಲ್ಪನ ಫ್ರೈ ಮಾಡಿಕೊಂಡು ಕುದಿಯೋದಕ್ಕೆ ಬಿಡ್ರಿ. ಇದೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ್ರಿ. ಯಾಕಂದ್ರೆ ಬೀನ್ಸ್ ಎಲ್ಲ ಕುದಿಬೇಕಲ್ರಿ, ಮತ್ತು ಬಾಯಲ್ಲಿ ಇಟ್ಕೊಂಡ್ರೆ ಕಚ್ ಕಚ್ ಅನ್ಬಾರ್ದಂತಂದು ಸ್ವಲ್ಪ ಅಂದರೆ ಸ್ವಲ್ಪನೇ ನೀರು ಹಾಕ್ಕೊಳ್ಳೋಣ್ರಿ. ಸೊ ಇಷ್ಟು ಸ್ವಲ್ಪ ನೀರು ಹಾಕ್ಕೊಳ್ರಿ. ಹಾಕ್ಕೊಂಡ್ಮೇಲೆ ಅದನ್ನು ಬುಡ್ಕ ಮೇಲೆ ಮಾಡಿರಿ ಚಂದಾಗ. ಸೊ ಈ ರೀತಿ ಎಲ್ಲ ಚಂದಾಗಿ ಬುಡ್ಕ ಮೇಲೆ ಮಾಡಿ ಅದನ್ನು ಇವಾಗ ಮತ್ತೆ ಪ್ಲೇಟ್ ಮುಚ್ಚಿ ಕುದಿಯೋದಕ್ಕೆ ಬಿಡೋಣ್ರಿ. ಒಂದು 5ರಿಂದ 10 ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡೋಣ್ರಿ. 5 ನಿಮಿಷ ಆಗೈತ್ರಿ. 5 ನಿಮಿಷ ಆದ್ಮೇಲೆ ಇವಾಗ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಕುದೈತಿ. ಇವಾಗ ನೋಡ್ತಿರ್ಬೋದು ನೀವು, ನೋಡಿದ ತಕ್ಷಣ ಬಾಯಾಗ ನೀರು ಬರ್ತೈತಿ. ಬಿಸಿ ಬಿಸಿ ಚಪಾತಿ ಜೊತೆ ಅಥವಾ ಬಿಸಿ ಬಿಸಿ ಪೂರಿ ಜೊತೆ ತಿನ್ನೋದಕ್ಕೂ ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತೈತ್ರಿ. ಸೊ ನೋಡಾಕತ್ತಿರ್ಬೋದು ನೀವು, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಸಿಂಪಲ್ ಆಗೈತ್ರಿ, ಏನು ಭಾಳ ತ್ರಾಸಿಲ್ರಿ, ತ್ರಾಸು ತೊಗೊಂಡು ಮಾಡುವಂಥದ್ದು ಏನು ಪಲ್ಯ ಅಲ್ರಿ. ಸೊ ಸಿಂಪಲ್ ಆಗೈತಿ. ಲಾಸ್ಟಿಗೆ ನಾನು ಫೈನಲ್ಲಾಗಿ ಕೊತ್ತಂಬರಿ ಹಾಕೊಂಡ್ಬಿಟ್ಟು ಮುಗಿಸಾಕತ್ತೇನೆ ರೀ. ಸೊ ಇವಾಗ ಕೊತ್ತಂಬರಿ ಮೇಲೆ ಹಾಕೊಂಡ್ಬಿಟ್ಟು ಮೇಲೆ ಕೆಳಗೆ ಮಾಡಿ ಫೈನಲ್ಲಾಗಿ ಚಪಾತಿ ಜೊತೆ ತಿನ್ನುವಂಥ ಬೀನ್ಸ್ ಅಥವಾ ಟೊಮೆಟೊ ಬೀನ್ಸ್ ಪಲ್ಯ ರೆಡಿ ಆತ್ರಿ. ಇದನ್ನು ಬಿಸಿ ಬಿಸಿ ಚಪಾತಿಯಾಗ ಅಥವಾ ಬಿಸಿ ಬಿಸಿ ಪೂರಿ ಒಳಗೆ ತಿಂದ್ರೆ ಟೇಸ್ಟ್ ಭಾರಿ ಇರ್ತೈತ್ರಿ. ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ತಿಳಿಸ್ಕೊಡ್ರಿ. ಮತ್ತೊಂದು ರೆಸಿಪಿ ಒಂದಿಗೆ ಬರ್ತೇನೆ ರೀ. ಎಲ್ರಿಗೂ ನಮಸ್ಕಾರ ರೀ.